ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಆಶ್ಚರ್ಯಗಳು, ಅದ್ಭುತಗಳು ಎಲ್ಲವೂ ನಡೀತಾ ಇರುತ್ತೆ. ಆದರೆ ಈ ಆಶ್ಚರ್ಯ ಅದ್ಭುತದ ನಡುವೆ ಅದೃಷ್ಟನೂ ಬಂದ್ಬಿಟ್ರೆ ಜೀವನ ಬಹಳ ಒಂದು ಸುಖಮಯವಾಗಿ ಆನಂದಮಯವಾಗಿರುತ್ತೆ. ಅಂತಹ ಅದೃಷ್ಟ ನಮ್ಮ ಜೀವನದಲ್ಲಿ ಬರಬೇಕು ಅಂದರೆ ನಮ್ಮ ಪ್ರಯತ್ನ ತುಂಬ ಮುಖ್ಯವಾಗಿರುತ್ತೆ. ಈ ನಮ್ಮ Kannada astro media ಚಾನಲ್ನಲ್ಲಿ ಯಾವಾಗಲೂ ಕೂಡ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನು ಬಹಳಷ್ಟು ನಾವು ಹೇಳೋದು. ಎಷ್ಟೆಷ್ಟೋ ಮಂತ್ರಗಳು, ತಂತ್ರಗಳು, ಯಂತ್ರಗಳ ಬಗ್ಗೆ ಎಲ್ಲ ನಾವು ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ನಿಮಗೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಬೇಕು ಅಂದರೆ ವಿಶೇಷವಾಗಿರ್ತಕ್ಕಂಥ ಒಂದು ಎನರ್ಜಿನ ನೀವು ತಗೋಬೇಕು. ಎನರ್ಜಿನ ತಗೋಬೇಕು ಅಂದರೆ ಆ ಒಂದು ಎನರ್ಜಿಯನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಶ್ರದ್ಧೆ, ಭಕ್ತಿ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ, ಇವೆಲ್ಲವೂ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಮನುಷ್ಯ ಅಂತ ಹುಟ್ಟಿದ ಮೇಲೇ ನಮ್ಮ ಹಿಂದಿನವ್ರು ಮಾಡಿರ್ತಕ್ಕಂಥ ಕರ್ಮಗಳಿರ್ಬೋದು, ನಾವು ಮಾಡಿರ್ತಕ್ಕಂಥ ಕರ್ಮಗಳಿರ್ಬೋದು, ಇಲ್ಲೆಲ್ಲವೂ ಸೇರಿಕೊಂಡು ನಾವು ತುಂಬ ನೆಗೆಟಿವ್ ಆಗಿದ್ದು ಇರೋದ್ರಿಂದ ಏನೋ ಒಂದು ಅನುಕೂಲ ಆಯಿತು ಅಂದರೂ ಕೂಡ ಅದು ನಮ್ಮ ಕೈ ತಪ್ಪಿ ಹೋಗ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಕೂಡ ನಮ್ಮ ಜೀವನದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಒಂದು ಅನುಗ್ರಹವನ್ನು, ಅದೃಷ್ಟವನ್ನು ನಾವು ಪಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಗುರುಮುಖೇನ ನಾವು ಕೊಡುವಂತಹ, ಗುರುಮುಖೇನ ತಗೊಳ್ಳುವಂತಹ ಮಂತ್ರತಂತ್ರ ಜಪಾದಿಗಳು ತುಂಬ ಮುಖ್ಯ. ಈ ಕಲಿಯುಗದಲ್ಲಿ ಜಪಯಜ್ಞ ಬಹಳ ಮುಖ್ಯವಾಗಿರುತ್ತೆ. ಜಪವನ್ನು ಮಾಡೋದು ಪೂರ್ಣ ಫಲವನ್ನು ಕೊಡುವಂತಹ ಒಂದು ಅದ್ಭುತ ಶಕ್ತಿ ಮಂತ್ರಕ್ಕೆ ಇರುತ್ತೆ. ಆದ್ದರಿಂದ ಮಂತ್ರಾಧೀನಂತು ದೈವತಾಹ ಅಂತ ಹೇಳಿದ್ದಾರೆ. ದೇವತೆಗಳೆಲ್ಲರೂ ಕೂಡ ಮಂತ್ರದ ಅಧೀನದಲ್ಲಿದ್ದಾರೆ ಅಂತ. ಹಾಗಾಗಿ ನಾವು ಅದೃಷ್ಟವನ್ನು ಒಂದು ತರಿಸ್ಕೊಳ್ಳೋಕ್ಕೆ ಮಂತ್ರ ಜಪವನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವ ಥರದ ಮಂತ್ರ ಜಪವನ್ನು ಮಾಡಬೇಕು, ಹೆಂಗೆ ಮಾಡಬೇಕು, ಇದೆಲ್ಲ ತುಂಬ ವಿಶೇಷವಾಗಿರ್ತಕ್ಕಂಥದ್ದು.
ಇವತ್ತು ಈ ಒಂದು ಮಂತ್ರ ನಾನು ಹೇಳುವಂಥ ಒಂದು ಮಂತ್ರ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಯಾವಾಗಲೂ ಕೂಡ ಯಾವುದೇ ಒಂದು ಮಂತ್ರವು ನೀವು ಪಠಿಸ್ಬೇಕಾಗಾದ್ರೆ ಅದಕ್ಕೆ ಯಾರಾದರೂ ಆಗಲಿ ಒಬ್ಬರು ಗುರು ಮುಖಾಂತರನೇ ನಾವು ತಗೋಬೇಕು. ಯಾಕಂದರೆ ಅವ್ರಿಗೆ ಸಿದ್ಧಿಯಾಗಿರುತ್ತೆ, ಅವ್ರ ಕಡೆಯಿಂದ ತಗೋಬೇಕು. ಇವತ್ತು ಬಹಳಷ್ಟು ಜನ ನಮ್ಮ ಯೂಟ್ಯೂಬ್ಗಳಲ್ಲಿ ಸುಮ್ಮನೆ ಏನೋ ಒಂದು ಸಿದ್ಧಿ, ಮಂತ್ರ, ತಂತ್ರ, ಯಂತ್ರ ಅನ್ನೋದು, ಒಂದು ಕಾವಿ ಬಟ್ಟೆ ಹಾಕ್ಕೊಳ್ಳೋದು, ಒಂದು ಜುಟ್ಟು ಬಿಟ್ಕೊಳ್ಳೋದು, ತಲೆ ಮೇಲೆ ಏನೇನೋ ಒಂದು ವೇಷವನ್ನು ಮಾಡಿಕೊಂಡು ಒಂದಷ್ಟು ಗಿಮಿಕನ್ನು ಮಾಡ್ಕೊಂಡಿರ್ತಾರೆ. ನನಗೆ ಯಾರೂ ಇಲ್ಲ ಅನ್ನೋದು ಒಂದ್ಸಲ ಜನಗಳಲ್ಲಿ ಒಂಥರ ಕರುಣೆ ಒಂದು ಮೂಡಿಸುವಂಥ ಒಂದು ಪ್ರಯತ್ನ, ಅದು ಜನಗಳಿಗೆ ದಾರಿ ತಪ್ಪಿಸುವಂಥ ಪ್ರಯತ್ನ. ಏನೂ ಗೊತ್ತಿರೋದಿಲ್ಲ, ಏನೋ ಒಂದು ಬೇರೆ ಚಾನಲ್ಗಳೆಲ್ಲ ನೋಡೋದು, ಆ ವಿಚಾರವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದಷ್ಟು ಹೇಳ್ಬಿಡೋದು. ಇದೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ದೇವರ ಮೇಲೆ ಇರ್ತಕ್ಕಂಥ ಭಕ್ತಿಗೆ ಮಧ್ಯದಲ್ಲಿ ಅದೊಂಥರ ಗೋಡೆ ಥರ ನಿರ್ಮಾಣ ಆಗ್ಬಿಡುತ್ತೆ. ಹಾಗಾಗಿ ನಾವು ಹೇಳೋದೇನು ಅಂತ ಹೇಳಿದ್ರೆ, ಏನಾದರೂ ಒಂದು ಮಾಡಬೇಕು ಅಂದರೆ ಪರ್ಫೆಕ್ಟಾಗಿ ಯಾವ ಗುರುಗಳು ಅದನ್ನು ಸಿದ್ಧಿ ಮಾಡ್ಕೊಂಡಿದ್ದಾರೆ, ಯಾವ ಥರ ಅವರು ನಿಮಗೆ ಉಪದೇಶ ಕೊಡ್ತಾರೆ, ಅದೇ ಒಂದು ವೇಲ್ ಹೋಗ್ಬಿಟ್ರೆ ನೀವು ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ಪಡ್ಕೋಬಹುದು. ಹಾಗಾಗಿ ಈ ಒಂದು ಮಂತ್ರ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ದೇವಿಯ ಮಂತ್ರ. ಈ ಒಂದು ಶಕ್ತಿ ದೇವಿಯ ಮಂತ್ರವನ್ನು ನೀವು ದಿನಕ್ಕೆ 1008 ಸಲ 90 ದಿನಗಳ ಕಾಲ ಜಪಿಸ್ಬೇಕು. ಅದಕ್ಕೆ ಆ ಮಂತ್ರದ ಶಾಪ, ಆ ಮಂತ್ರದಲ್ಲಿ ಇರ್ತಕ್ಕಂಥ ಸಮಸ್ತ ಒಂದು ಶಕ್ತಿಯನ್ನು, ಅಂದರೆ ಪ್ರಾಣ ಪ್ರತಿಷ್ಠೆಯನ್ನು ಕೊಟ್ಟು ಆ ಮಂತ್ರವನ್ನು ನಿಮ್ಗೇನು ಉಪದೇಶ ಮಾಡ್ತೀವಿ, ನೀವು ಅಲ್ಲಿಂದ ಇದನ್ನು ಶುರು ಮಾಡ್ಕೊಳ್ತಾ ಹೋಗಬೇಕು. ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ, ಮಂತ್ರ ಅಂದರೆ ತುಂಬ ದೊಡ್ಡದು, ನಮ್ಮ ಕೈಲಿ ಹೇಳೋಕ್ಕಾಗುತ್ತೋ ಇಲ್ವೋ, ಅಥವಾ ನಾವು ಈ ಒಂದು ಕ್ಯಾಸ್ಟ್ ಅವರು, ನಾವು ಹೇಳ್ಬೋದಾ, ಅವ್ರು ಹೇಳ್ಬೋದಾ, ಇವ್ರು ಹೇಳ್ಬೋದಾ, ಇದೆಲ್ಲ ಇರುತ್ತೆ. ಎಲ್ಲರೂ ಹೇಳ್ಬೋದು, ಎಲ್ಲವನ್ನೂ ಮಾಡ್ಬೋದು. ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ, ನಾನು ಯಾವಾಗಲೂ ಹೇಳುವಂಥದ್ದು ಒಂದು ಶ್ರದ್ಧೆ, ನಿಷ್ಠೆ, ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅಚಲ ನಂಬಿಕೆ. ನೋಡಿ ವೀಕ್ಷಕರೇ, ಇವತ್ತು ನಾನು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಈ ಒಂದು ದೇವಿಯ ಮಂತ್ರ 90 ದಿನಗಳ ಕಾಲ ಮಾಡ್ಕೋಬೇಕು. ಈ ಮಂತ್ರದ ಒಂದು ವಿಶೇಷತೆಗಳು ಮತ್ತು ಈ ಮಂತ್ರ ಯಾವ ಯಾವ ಕೆಲಸಕ್ಕೆ ನಿಮಗೆ ಅನುಕೂಲ ಆಗುತ್ತೆ, ಹೇಗೆ ನಿಮಗೆ ಅದೃಷ್ಟ ತಂದುಕೊಡುತ್ತೆ ಅಂತ ವಿಚಾರ ಬೇಕಾದರೆ ನಮ್ಮನ್ನು ಸಂಪರ್ಕ ಮಾಡಿಕೊಂಡು ಬಂದು ಈ ಮಂತ್ರದ ಸಂಪೂರ್ಣ ವಿವರವನ್ನು ತಗೊಂಡು, ಈ ಮಂತ್ರದಲ್ಲಿರ್ತಕ್ಕಂಥ ಶಾಪವನ್ನು ನಿವಾರಣೆ ಮಾಡುವಂಥ ಒಂದು ಮಂತ್ರವನ್ನು ತಗೊಂಡು ಈ ಮಂತ್ರವನ್ನು ನೀವು ಪ್ರಾರಂಭ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಖಂಡಿತ ಅದೃಷ್ಟ ಬರುತ್ತೆ.
ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಕ್ಲೀಂ ನಮೋ ಭಗವತಿ ಮಹೇಶ್ವರಿ ಮಹಾಶಕ್ತಿ ಪ್ರದಾಯಿನಿ ಐಂ ಹ್ರೀಂ ಸ್ವಾಹ. ಇಷ್ಟೇ ಚಿಕ್ಕ ಮಂತ್ರ. ಈ ಮಂತ್ರದಲ್ಲಿರ್ತಕ್ಕಂಥ ಒಂದು ಶಾಪವನ್ನು ನಿವಾರಣೆ ಮಾಡಿ ಈ ಮಂತ್ರಕ್ಕೊಂದು ಜೀವ ಕೊಡುವಂಥ ಕೆಲಸವನ್ನು ನಾವು ನಿಮಗೆ ಮಾಡಿಕೊಡ್ತೀವಿ. ಈ ಮಂತ್ರವನ್ನು ನಮ್ಮ ಕಡೆಯಿಂದ ನೀವು ತಗೊಂಡು 90 ದಿನಗಳ ಕಾಲ ಕರೆಕ್ಟಾಗಿ ಜಪವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಮಹಾ ಅದೃಷ್ಟ ಬರುತ್ತೆ. ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಮಹಾ ಅದೃಷ್ಟ ತರುವಂತಹ ಇದೊಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಸೊ ಈ ಒಂದು ಮಂತ್ರದ ಒಂದು ಉಪಯೋಗವನ್ನು ಮಾಡಿಕೊಂಡು ನಿಮ್ಮ ಜೀವನವನ್ನು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.